ಹಾಯ್ ಎಲ್ಲ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಜಸ್ಟ್ ಕ್ಯಾಶುವಲ್, ಮತ್ತು ಹಾಗೆ ಮೀನು ಹಿಡೋದು ಇರುತ್ತೆ. ಹೊಳೆಗೆ ಹೊಯ್ರಿಗೆ ಅಪ್ಪ ಮತ್ತು ತಮ್ಮ ಮೀನು ಹಿಡ್ಕೊಂಡ ಮೂರು ಜನ ಹೊಪ್ಕಾತಿಲ್ಲ, ಅದು ಇಬ್ಬರು ಹೊಪ್ಕಾತ. ಹಾಗೆ ಮತ್ತು ಅಲ್ಲಿ ದೋಣಿದಲ್ಲಿ ನೀರು ತೆಗ್ದಿಗೆ ಬರ್ಕ. ಈ ನಮೂನಿ ಮಳೆ ಬತ್ತಿಲ್ಲ, ಈ ಮಳೆಗೆ ನೀರು ತೆಗ್ದು ತೆಗ್ದು ನಾ ಸೋದತ್ತ. ಅದಕ್ಕೋಸ್ಕರ ಹೇಳಿತ್ತಲ್ಲ ಈಗ ಮೇಲೆ ಹಾಕು ಅಂದ ಅಪ್ಪನ ಹತ್ರ ಕಾಣಿಕೆ ಅಂತ ಹತ್ತಲ್ಲ ಕಾಂಬ ಎಷ್ಟು ನೀರು ತುಂಬಿದಾಗ ತೋರಿಸ್ತಿದ್ದಾಳೆ. ಅವರೆಲ್ಲ ಬಾಳಿ ತಪ್ಪಿಸ್ತಿದ್ರು. ಅವ್ರು ಎಷ್ಟು ಮೀನು ಮಾಲ್ ಮೀನು ಸಿಕ್ಕಿದಂಬ್ರ, ಎಷ್ಟು ಮೀನು ಸಿಕ್ಕತ್ತೆ. ಫಸ್ಟ್ ನಾವು ನೀರು ಅಂತ ಅವು, ಇಲ್ಲಾಂದರೆ ಮತ್ತೆ ಬೈಗಳು ತಿಂದಷ್ಟು ಇತ್ತು ನಾವು. ನಮ್ಗೆ ಬೀಸ್ ಬಲಿದಿರ ಆತಿ, ಬೀಸ್ ಬದಿಲ್ದಿರಾಗಲಿ ಎಲ್ಲ ದೋಣಿ ಬೋರ್ಡ್ ಹಾಕಿತ್ತು. ಇದ್ರಿಗೂ ಮೀನು ನೀರು ತುಂಬಿತಾರಲ್ಲ, ಆ ನೀರು ತೆಗ್ದಿಕ್ಕೆ ಬೇರೆ ಮಾರೆ, ಜಾಸ್ತಿ ನೀರಿಲ್ಲ. ಈ ಥರ ದೋಣಿ ಇದ್ರೆ ಬೆಸ್ಟ್, ನೀರೇ ಇತ್ತು ಅಂತೂ ನೀರು ತೆಗ್ದಾಯ್ತು. ಇದೇ ಬೆಸ್ಟ್. ಒಂದು ಪಸಿ ನೀರು ನಿಲ್ಲುವುದಿಲ್ಲ ಇದ್ರೆ. ನೀರು ನಿಂತರು ಒಂದು ಸೈಡ್ ಬೋರ್ಡ್ ಹಾಕ್ರಿ, ಆ ಸೈಡ್ ಹೊಟ್ಟೆಗೆ ಹೊತ್ತು. ಅದಕ್ಕೆ ಡಕ್ಕು ದೋಣಿ ತಗೊಂಡು ನೆಕ್ಸ್ಟ್ ತಕಂತಾರಂಬ ಈ ಥರದ್ದು ಸೆಕೆಂಡ್ ಹ್ಯಾಂಡ್. ಇದು ಇದ್ರಿಗಿಂತ ಎಷ್ಟೋ ಬೆಸ್ಟ್ ಇದ್ರೆ ಮೀನು ಸಿಕ್ಕರು ಇದಾದ, ಪ್ಲಸ್ ಬಲಿ ಎಲ್ಲ ಸುವತ್ ಮಾಡ್ಕೊಂಡು ಹೋಗ್ಲಕ್. ಮಾತ್ರ ಏಡೇಡು ಇಂಜಿನ್ ಬೇಕಾ, ಅದು ಬೇರೆ ಪ್ರಶ್ನೆ. ಇಷ್ಟು ದೊಡ್ಡದು ಬೇಡ, ಇನ್ನು ಸುಮಾರು ದೊಡ್ಡದಾಯ್ತು. ಕಾಂಬಿಗೆ ಆ ಬದಿ ಹಾಪಿಗೆ ಅಲ್ಲಿ ಮೀನು ತಪ್ಸಕ್ಕೆ ಬರ್ಕಂ. ಈಗ ಈ ದೋಣಿ ಹಾರ್ಕೊಂಡು ಆ ದೋಣಿ ಆ ಬದಿ ಹಾರ್ಕೊಂಡು ಅಲ್ಲಿ ಮೀನು ತಪ್ಸಕ್ಕೆ. Teen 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 teen. ಸ್ವಲ್ಪ ಅಲ್ಲಿ ಬಿಡಿ ಸರ್.
ಎಲ್ಲಿಗದು?
ಹಾಂ, ಅದು ಮೀನು ತಪ್ಸಕ್ಕಿತ್ತು.
ಎಲ್ಲಿಗದು? ನನ್ಗೆ ಬೇಡ, ದೋಣಿ ಹಿಡಿತೀನಿ.
ನೀ ಎಲ್ಲಿ ಹೋದ್ಯಾ?
ಆ?
ಮತ್ತೆ
ಅಲ್ಲ, ನೀನ್ ನಾನು ಕೈ ಹಿಡ್ಕೊಂಡಿದ್ದೆಲ್ಲ ಅದಕ್ಕೆ ಹೇಳಿ.
ಓ ಇದ್ರೆ ಇದೆ ಈ ಬೆಟ್ಟಿ ಬಿಡ ಕಾಟ ಅಲ್ಲ, ಅಲ್ಲಿ ಇಡ್ತೀಯ ಅಲ್ಲ, ಇಲ್ಲೂ ಒಳ್ಳೆ ಜಾಗ ಅಲ್ಲಿ ಕೊಳೋಣ ಅದು ಎಂತಿಲ್ಲ.
ಎಂತ ಇಲ್ಲ, ಒಂದು ರೌಂಡ್ ಹೊಡೆದು ಸಾಕಾಯ್ತು.
ಇದಿಲ್ಲ ಕಣಿಗೆ,
ಖಂಡಿಗೆ ಬಲಿ ಅಲ್ಲ ಇದು ಮಾಲ್.
ಕಣಿಗೆ ಅಲ್ಲ, ಮಾಲ್ ಬಲಿ ಕಣಿಗೆ ಸಿಕ್ಕುದಿಲ್ಲ, ಸಿಕ್ಕತ್ತಲ್ಲ ರೇರ್.
ಈಗ ಇಲ್ಲ.
ನೆರಿ ಬಂದ್ರೆ ಮಾತ್ರ ಸಿಕ್ಕುದದ. ಏ ಇದು ಕಣಿ ಅಂಗಿ ಅಂಗಿ ಪ್ಯಾಂಟ್ ಎಲ್ಲ ಎಷ್ಟು? ಇನ್ನೂರು ರೂಪಾಯಿ?
ಗೊತ್ತಾಯ್ತು.
ಹಾಂ, ಇನ್ನೂರ ಇಪ್ಪತ್ತೈದು ಐತೆ ಅಂಥದ್ದು ತಗೊಂಡು ಓಡಾಡೋದು ಈಗ. ಮತ್ತೆ ಈ ಮಳೆಗಾಲದಾಗ ಹಿಂಗೆ ಇನ್ನು ಕಡ್ಲು ಕಸ್ಬೆಲ್ಲ ಆಯ್ತು, ಈಗ ಇನ್ನೂ ಹೊಳಿ ಕಸ್ಬೀಗ ಶುರು.
ಚಳಿ ಆತಿಲ್ಲ ಮಾತ್ರ.
ಹಾಂ, ಫುಲ್ ಹೀಟ್ ಅದು. ಏ ಬಿಸಿಲು ಬಂದಲ್ಲ ಹಾಕೊಂಡು ಸೊತ್ತಿ ಹೋತು.
ಅದು ಒಂದೇ ಅಂತ.
ಹೌದಾ? ಅದೇ ಕಂಡೆ, ಇಲ್ಲ ನೀನು ಅದು ಹಿಡ್ಕೊ ಬರ್ತಿದ್ದೆ.
ನಂಗ್ ಬೇಡಣ್ಣ ಪ್ಯಾಂಟ್.
ಏನಿಗೆ ನೀ ನಿಂಗೆ ಚಳಿ ಹಿಡುದಿಲ್ಲ? ನಮ್ಗೆ ಮತ್ತು ಅದು ಚಿಕ್ಕಪ್ಪಯ್ಯ ಇಬ್ಬರಿಗೆ ಚಳಿ ಹಿಡಿದ್ರೆ ನಂಬರ್ ಒನ್ ನಾವು. ಚಳಿ ಹಿಡಿತಾನೆ ಸೀದಾ ಮನೆಯೊಳಗೆ ಓಡುದೆ ಅಂತ ಕತಿಯ ನಾವು. ಇದೇ ಮೀನು ಸಿಕ್ಕದು, ಮಾ ಸಿಕ್ಕಿದ ಎಂದಿಗೆ?
ಬೆಳಗ್ಗೆ ಅಂತಿಲ್ಲ ಬೇಡ. ನೋಡ, ನೀರ್ ತೊಗೊಂಬಂದ್ರೆ ನಿಂಗೆ ಬಾಗ.
ಹೌದು, ಅದಕ್ಕೆ ಅಲ್ಲ. ಓ, ಇದು ಕೊಂಡಿ ಕಿತ್ತಾಗ ಒಂದೇ ಕಂಡಿಗೆ ಏ ಬಲಿ ತಪ್ಸು.
ಟ್ರ್ಯಾಕ್ಟರ್ ಕ್ಯಾರೆಲ್ಲ ಉಲ್ಟ.
ನಮ್ಗೆ ಸಿಕ್ಕದ ಮೀನು ಇಷ್ಟಾಗ ಸಿಕ್ಕಿತ್ತು ಕಾಣಿ. ಇದೀಗ ಎಲ್ಲರೂ ಸಪ್ರೇಟ್ ಮಾಡ್ತಿತ್ತು ಯಾವ್ದಾವ್ದು ಮೀನು ಅಂತ. ಈಗ ಮೀನೆಲ್ಲ ಸಪ್ರೇಟ್ ಸಪ್ರೇಟ್ ಮಾಡಿ
फोन करे मेरा नंबर वाला वो तीन ते पाँच
ಇದು. ಓ, ಇದು ಮಾತ್ರ ಸಿಕ್ಕಿತ.
कॉल
ಮೀನಿನ ಹಾವಳಿ, ಮೀನಿನ ಹಾವಳಿ ಎಲ್ಲ. ಇದೆಲ್ಲ ಘನ ಮೀನು ಅದು ಮಾಡಿತ್ತಲ್ಲ, ಮಾಲ್ ಅಲ್ದದ
ಮಾಲಲ್ಲ.
ಸೇಮ್ ಮಾಲ್ ಕಣಗಿತ್ತು ಕಣಿ. ಅದೇ ಸೇಮ್ ಮಾಲ್ ಕಣಗಿತ್ತು.
ಹೇಗಿಂತ
ಏ ನೀರು ಲೋಡದ್ದು ಕಣಿ, ಸಾಮ ಲೋಡಾಯ್ತು.
ತಾವು ಗೊತ್ತಿಲ್ಲ ಬೇಡ.
ತೆಗು ಬರಲ್ಲ ಅಂತಿಲ್ಲ, ನೀರು ಅಡಿಗೆ ಇರುತ್ತೆ. ದೋಣಿ ಕಡೆಗೆ ಹೋತೆ ಕಮ್ಮಿ. ಹ್ಞೂ ಪರವಾಗಿಲ್ಲ ಕಣಿ, ಕಲರ್ ಕಲರ್ ಬರಲ್ಲ. ಈಗ ಮೀನಲ್ಲಿ ಮನೆ ತಗೋದಿತ್ತ ಕಾಂಬ ಮಾಲ್ ಮೀನೆಲ್ಲ ನಮ್ಮ ಬಾವ್ ಇದ್ರ, ಅನಿಲ್ ಬಾವ್ ಅಂತ ಅವ್ರು ತಕಂತಾರೆ, ಅವ್ರಿಗೆ ಕೊಡುದ. ಇನ್ನು ಉಳದ ಮೀನು ಸೇಲ್ ಮಾಡ್ಕೀಗ ಕಾಂಬ ಎಂತತ್ತ. ಅದು ಘನ ಮೀನು ಸಿಕ್ಕಿದ್ರೆ ಇಲ್ಲ, ಅದು ಸಣ್ಣ ಸಣ್ಣ ಪುಡಿ ಪುಡಿ ಮೀನೆಲ್ಲ ಕಾಂಬ ಎಂತತ್ತ. ಇದನ್ನೀಗ ಒಂದು ಬೀಸ್ ಬಳಿ ತಕಣ್ಕ ಅದು ಯಾವತ್ತ ಇದು ಬತ್ತ ಕಾಣ್, ಟೈಮ್ ಬತ್ತ ಕಾಂಬ. ಈಗ ಮನೆಗೆ ಹೋಗಪ್ಪ ಎಂತ ತಂದು ಕಾಂಬ. ಇನ್ನು ಡೈಲಿ ಡೈಲಿ ಹಾಕ್ತಿರುತ್ತೆ, ಕಂಟೆಂಟ್ ಇರಲಿ ಇಲ್ಲದೆ ಇರಲಿ ಹಾಕ್ತೆ. ನೀವು ಕಂಡು ಸಪೋರ್ಟ್ ಮಾಡ್ತೀರಿ. ಎಂದಕ್ಕಂದರೆ ಈಗ ಮಳೆಗಾಲದ ಮತ್ತು ನಮಗೆ ಅಂತಿಲ್ಲ ಮಾಡೋಕೆ, ಅದಕ್ಕೋಸ್ಕರ ಇದ್ರಾಗೆ ಅಂಥರು ವೀಡಿಯೋ ಹಾಕಿ ಅದ್ರಾಗ ಎಲ್ಲರೂ ಒಂದು ವೀಡಿಯೋ ಓಡಿ ಅದ್ರಾಗೆಲ್ಲ ದುಡ್ಡು ಬಂದರೆ ಮಾತ್ರ ಈಗ ನಾವೆಂತ ಮಾಡ್ಕತ್, ಇಲ್ಲಾಂದರೆ ಎಂತ ಮಾಡ್ಕೊಂಡು ಗೊತ್ತಿಲ್ಲ. ಸೊ ಅದ್ರಗೋಸ್ಕರ ಡೈಲಿ ಹಾಕತ್ತೆ, ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ. ಅದಕ್ಕೆ ಹಿಂಗೆ ಅಂತಿದ್ದೆ, ಯಾರು ಬೇಜಾರು ಮಾಡ್ಕೊಂಬೇಡಿ, ಲೈಕ್ ಮಾಡಿ ಅಕ್ಕ.